ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ಮೈಸೂರು ಲಾಂಛನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಯೋಣ. ಮೈಸೂರು ಲಾಂಛನ ಲೋಗೋದ ವಿನ್ಯಾಸದಲ್ಲಿ ಮೈಸೂರಿನ ಶ್ರೀಮಂತ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಒಳಗೊಂಡಿದೆ. ಲಾಂಛನದ ಶಿಖರವು ಮೈಸೂರು ಅರಮನೆಯ ಭವ್ಯತೆಯನ್ನು ಸಂಕೇತಿಸುವ ಕಮಾನಿನ ಪ್ರವೇಶದ್ವಾರವನ್ನು ಚಿತ್ರಿಸಿದರೆ, ಚಿನ್ನದ ಅಂಬಾರಿಯನ್ನು ಹೊತ್ತ ಆನೆಗಳು ಮೈಸೂರು ದಸರಾದ ವೈಭವವನ್ನು ಜೀವಂತ ಕಟ್ಟಿಕೊಡುತ್ತದೆ. ಪ್ರಸಿದ್ಧ ಮೈಸೂರು ರೇಷ್ಮೆಯ ನೇಯ್ಗೆಗಳು ಆನೆಗಳ ಬೆನ್ನನ್ನು ಆವರಿಸಿಕೊಂಡಿದೆ. ಆದರೆ ಮಧ್ಯದಲ್ಲಿ ಕರ್ನಾಟಕದ ರಾಜಮನೆತನದ ಚಿಹ್ನೆಯೊಂದಿಗೆ ಶಕ್ತಿ ಮತ್ತು ಶೌರ್ಯದ ಸಂಕೇತವಾದ ಎರಡು ತಲೆಯ ಪಕ್ಷಿ ಗಂಡಭೇರುಂಡವನ್ನು ಕಾಣಬಹುದು. ಲಾಂಛನದಲ್ಲಿ ಕಾಣಬಹುದಾದ ಮೈಸೂರಿನ ಇತರೆ ಸಾಂಪ್ರದಾಯಿಕ ಅಂಶಗಳಲ್ಲಿ ಈ ಪ್ರದೇಶಕ್ಕೆ ತನ್ನ ವಿಶಿಷ್ಟ ಪರಿಮಳವನ್ನು ನೀಡುವ ಪ್ರಸಿದ್ಧ ಮೈಸೂರು ಮಲ್ಲಿಗೆ ಮತ್ತು ಮಂಗಳಕರ ಹಾಗೂ ಸಾಂಪ್ರದಾಯಿಕ ಆಚರಣೆಗಳ ಶಾಶ್ವತ ಸಂಕೇತವಾದ ಮೈಸೂರು ವೀಳ್ಯದೆಲೆ ಸೇರಿದೆ. ಶಿವಮೊಗ್ಗ ಜಿಲ್ಲೆಯ ಕೆಳದಿಯು ಪ್ರಖ್ಯಾತ ಕೆಳದಿ ನಾಯಕರ ಮೊದಲ ರಾಜಧಾನಿಯಾಗಿತ್ತು. ಇಲ್ಲಿರುವ ಹದಿನಾರನೇ ಶತಮಾನದ ರಾಮೇಶ್ವರ ದೇವಾಲಯದ ಆವರಣಕ್ಕೆ ಕಾಲಿಡುತ್ತಿದ್ದಂತೆ ಗರ್ಭಗುಡಿಯ ಛಾವಣಿಯು ಸುಂದರವಾಗಿ ಕೆತ್ತಲಾದ ಗಂಡಭೇರುಂಡವನ್ನು ಹೊಂದಿದೆ. ಗಂಡಭೇರುಂಡವು ಧೈರ್ಯ ಮತ್ತು ಶಕ್ತಿಯನ್ನು ಸಂಕೇತಿಸುವ ಎರಡು ತಲೆಯ ಪಕ್ಷಿಯಾಗಿದೆ. ವಿಜಯನಗರದ ರಾಜರು, ಮೈಸೂರಿನ ಒಡೆಯರು ಮತ್ತು ಕೆಳದಿ ಸಾಮ್ರಾಜ್ಯದ ಸಂಕೇತವಾಗಿತ್ತು. ಗಂಡಭೇರುಂಡವು ಕರ್ನಾಟಕದ ಬಹುತೇಕ ಪಾರಂಪರಿಕ ಕಟ್ಟಡಗಳು ಮತ್ತು ಸ್ಮಾರಕಗಳ ಮೇಲೆ ಕಂಡುಬರುತ್ತದೆ. ಹಿಂದೂ ಧರ್ಮಗ್ರಂಥಗಳಲ್ಲಿ ಗಂಡಭೇರುಂಡನಿಗೆ ಅಗಾಧವಾದ ಶಕ್ತಿಗಳಿವೆ. ಗಂಡಭೇರುಂಡನು ನರಸಿಂಹನಾಗಿ ವಿಷ್ಣುವಿನ ಒಂದು ರೂಪವಾಗಿದೆ. ಅವನು ಏಕಕಾಲದಲ್ಲಿ ಶಿವ ಮತ್ತು ಹಿರಣ್ಯಕಶಿಪುವಿನ ರೂಪವಾದ ಶರಭನನ್ನು ಹೊಟ್ಟೆಯಿಂದ ಕೆಳಕ್ಕೆ ಇಳಿಸಿ ಕೊಂದನು. ಗಂಡಭೇರುಂಡವು ಒಡೆಯರ್ ಆಡಳಿತಗಾರರ ಮೈಸೂರು ಸಾಮ್ರಾಜ್ಯದ ಲಾಂಛನವಾಗಿದೆ ಮತ್ತು ಭಾರತ ಏಕೀಕರಣದ ನಂತರ ಮೈಸೂರು ರಾಜ್ಯವು ಅದನ್ನು ತನ್ನ ಲಾಂಛನವಾಗಿ ಇರಿಸಿಕೊಂಡಿತು. ಮೈಸೂರು ರಾಜ್ಯವನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಸ್ತರಿಸಲಾಯಿತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಶ್ರೀ ಡಿ ದೇವರಾಜ ಅರಸುರವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಗಂಡಭೇರುಂಡವು ಕರ್ನಾಟಕದ ಅಧಿಕೃತ ರಾಜ್ಯ ಲಾಂಛನವಾಯಿತು. ಇದನ್ನು ಕರ್ನಾಟಕದ ಸರ್ಕಾರದ ಅಧಿಕೃತ ಲಾಂಛನವಾಗಿ ಬಳಸಲಾಗುತ್ತದೆ. ಇದು ಹಿಂದೂ ದೇವಾಲಯಗಳಲ್ಲಿ ಪ್ರತಿಮೆಯ ವಿಶಿಷ್ಟ ಲಕ್ಷಣವಾಗಿದೆ. ಗಂಡಭೇರುಂಡವನ್ನು ಮೈಸೂರಿನ ಒಡೆಯರ್ ಆಡಳಿತಗಾರರು ರಾಜಲಾಂಛನವಾಗಿ ಬಳಸುತ್ತಿದ್ದರು. ಕರ್ನಾಟಕದ ಸರ್ಕಾರವು ಗಂಡಭೇರುಂಡವನ್ನು ರಾಜ್ಯದ ಚಿಹ್ನೆಯಾಗಿ ಹೊಂದಿದೆ ಮತ್ತು ಇದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ ನೀಡಲಾದ ಬಸ್ ಟರ್ಮಿನಲ್ಗಳು ಮತ್ತು ಟಿಕೆಟ್ಗಳಲ್ಲಿ ಕಂಡುಬರುತ್ತದೆ.
ಅಚ್ಯುತ ದೇವರಾಯ ಆಳ್ವಿಕೆಯ ಚಿನ್ನದ ನಾಣ್ಯಗಳ ಮೇಲೆ ಗಂಡಭೇರುಂಡವನ್ನು ಬಳಸಿದ ಮೊದಲನೆಯದು. ಹೀಗೆ ಗಂಡಭೇರುಂಡದ ಬಗ್ಗೆ ಸಾಕಷ್ಟು ಮಾಹಿತಿಗಳು ಇತಿಹಾಸದಲ್ಲಿ ಲಭ್ಯವಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು ಆತ್ಮೀಯರೇ.